ರೊಕ್ಕ ಸತ್ವ ಅದಾವ.
ಅಲ್ಲಿ ಬಕ್ರ ಕುಂತೈತಿ ಈಗ. ಅಲ್ಲಿ ಬಕ್ರ ಮಾಡ್ಕೇಸಿ ಮತ್ತ್ ರಾತ್ರಿ ಊಟಕ್ಕೆ ಪಾರ್ಸಲ್ ತಗೊಂಡೋಗ್ಬಿಡ ನಾವು.
ಹೆಂಗಾರ ಮಾಡಿ ಊಟ ಮಾಡು, ರಾತ್ರಿ ಊಟ ಮಾಡುವಷ್ಟು ನಾವು ಪಾರ್ಸಲ್ ಒಯ್ಯೋಣ.
ಹಾ.
ಅಷ್ಟ ಆರ್ಡರ್ ಕೊಟ್ರಿ ಮಟ್ಟ.
ಎಲ್ಲ ಆರ್ಡರ್ ಕೊಟ್ಟಿದ್ದೆ, ಅವ್ರು ಅರ್ಧ ಆರ್ಡರ್ ತಂದು ಕೊಟ್ರೆ ಎಲ್ಲ ಆರ್ಡರ್ ಕೊಟ್ಮೇಲೆ.
ಏ ಬೆಸ್ಟ್ ಮಾಡಿ ದೋಸ್ತ, ಭಾರಿ ನಮ್ ದೋಸ್ತ ನೀನ ನೋಡ್ಬೇಕು.
ಹೆಂಗ ನೋಡಿ ನಾವು ಎಲ್ಲ
ಹೆಂಗೈತಪ್ಪ ಅಂದ್ರ ಕುಮಾರ ಸಾಗರ, ಇದು ಲಸ್ತ ದುಡ್ಡು ನನ್ನ ಕಡೆ ಐತಿ. ಅದ್ ಎಷ್ಟು ದುಡ್ಡು ಐತಿ ಅಷ್ಟ್ ತಿಂದು ನೀವು ಹೋಗ್ಬಿಡ್ರಿ. ರಾತ್ರಿ ವ್ಯವಸ್ಥೆ ನಾ ಮಾಡ್ಕೊಂಡ್ ಬರ್ತೀನಿ ಹೆಂಗಾರ ಮಾಡಿ.
ಹೆಂಗಾರ ಮಾಡಿ ಅವ್ನ್ ಬಕ್ರ ಮಾಡ್ಕೇಸಿ ರಾತ್ರಿ ಹೊತ್ತು ಮಾಡ್ಕೊಂಡ್ ಬಂದ್ವಿ.
ಅಷ್ಟ ಮಾಡೋಣ.
ನಾವು ಹೆಂಗ್ರ?
ಹಾ, ನೀವು
ಇಬ್ರು ಹೋಗ್ತೀವಿ ನೋಡು ಹಂಗಾರ. ಹಾಗಾದ್ರೆ ನಡಿ. ಹೊರಡಿ.
ಏನ್ ಮಾಡೋದಪ್ಪ, ರೊಕ್ಕಿಲ್ಲ ಏನಿಲ್ಲ. ನಮ್ ದೋಸ್ತ ಮುಂದೆ ಮುಂದೆ ಬಿಲ್ ಕೊಡ ಮತ್ತ ಸಂಜೆನಾಗ ಊಟ ಪಾರ್ಸಲ್ ತಗೊಂಬ ಅಂದಾರ. ಪಾರ್ಸಲ್ ತರಕ ರೊಕ್ಕಿಲ್ಲ. ಇಲ್ಲೊಂದು ಬಕರಾ ಕುಂತೈತಿ, ಹೆಂಗಾರ ಮಾಡಿ ಅದನ್ನ ಬಿಲ್ ಕೊಡಿಸ್ಕೊಂಡ ಪಾರ್ಸಲ್ ತಗೊಂಡ ಹೋಗ್ಬೇಕು ಹೆಂಗಾರ ಮಾಡಿ.
有人。
ಏ ಏ ನಮ್ದದ.
ನಂದು ರೊಕ್ಕದ. ನಂದು ನಂದ. ಏ ನಂದು, ನೀ ಅಲ್ಲಿಂದ ಬಂದಿ, ನಾ ಇಲ್ಲಿ ಕೂತ್ ಬಾಳತ್. ನಂದದ, ನಂದು ಕಿಶದ ಅಂದಗ ನೋಡ, 500 ನೋಟ ಇಲ್ಲಿ.
ಓ ಅಣ್ಣ, ನಮ್ ಕಡೆ ಅದಾವ, ನಾನು ತೋರಿಸ್ತೀನಿ ಕಿಶನ್ ತೆಗದ.
ನಂದದ. ಏ ಮತ್ತ ನೀ ಈಗ ಬಂದಿ, ನಾ ಕೂತ್ ಬಾಳತ್, ನಂದದ.
ಏ ನಂದ, ನಾನ ನಂದಿದೆ ರೊಕ್ಕ.
ಏ ನಂದ ನಂದ ಕೊಡ್ತೇ ಏನ?
ನಿಂದ ಎಲ್ಲೈತಿ? ನಿನ್ನ ಹೆಸರು ಐತಿ ಅದ್ರಾಗ?
ಹೆಸರಿರ್ತಾವ ನಮ್ಮ ಮಳ ಹಳೆ ಮಳ.
ನಿನ್ನ ಹೆಸರು ಐತನ?
ನಂದು ರೊಕ್ಕ ಐತೆ, ಕೊಡ ನೀನ.
ನಿನ್ನ ಹೆಸರು ಐತಿ, ತೋರ್ಸು ತೋರ್ಸು, ನೀನ್ ತೋರ್ಸು.
ನಿಂದ ಐತಿ, ನಿನ್ ತೋರ್ಸು ಹೆಸರ್ತೇನ, ನಿಂದ ತೋರ್ಸು ಐತೇನ?
ನಂದು ಇಲ್ಲ, ನಿಂದು ಇಲ್ಲ.
ತೋರ್ಸು ನೀನ್ ಮೊದಲ.
ಇದು ಗೌರ್ಮೆಂಟ್ ರೊಕ್ಕ ನಂದು, ನನಗೆ ಸಿಕ್ಕೈತಿ.
ಗೌರ್ಮೆಂಟ್ ರೊಕ್ಕ ಅಂದ್ರೆ ನಾ ಕೂತೀನಿ ಮೊದಲ್, ನಂದದ ನಂದ. ನೀ ಅಲ್ಲಿಂದ ಬಂದಿ, ನಿನ್ಗೆ ಹೆಂಗ್ ಬರ್ತೈತಿ? ನನ್ ಕಾಲ್ ಬಟ್ಟೆ ಅಂತ ತಕೊಂಡು ನಾ ನೋಡಿನಿ.
ನಿನ್ ಹೆಸರು ಐತನ ಹೇಳ, ನಿನ್ನ ಹೆಸರು ಐತ್ರ ನಿಂದ ಹೇಳ.
ಏ ನೋಟ್ನಾಗ ಯಾರ್ದು ಹೆಸರು ಇರಂಗಿಲ್ಲ, ನೋಟ್ ನೋಟ್ ಅದ.
ನೋಟ್ ಐತಲ್ಲ, ಒಂದ್ ಕೆಲಸ ಮಾಡ, ರೊಕ್ಕ ನಿಂದ, ನಂದೇನ್ ಬಾಳ ನಾ ತಿಂದಿಲ್ಲ.
ಹಾ ಹಾ ಹಾ
ಅಲ್ಲಿ ಐತಲ್ಲ, ಅದೊಂದು ಬಿಲ್ ಹಾಕಿ ಕೊಟ್ಟ ಮುಗಿಸ್ಬಿಡು.
ಆದ ಆದ 10 ರೂಪಾಯಿ ಬಿಲ್ ಕೊಟ್ರಿ ಏನಾಗುತ್ತೆ?
ಹಾ, ಅಷ್ಟ್ ಮಾಡ.
ಎಂತ ಲಕ್ ಗಾಂಧಿ ಮುತ್ತನೆ ಸಿಕ್ಕಪ್ಪ ಇವತ್ತು ನನಗ. ಆ ನಸೀಬ್ ಬೇಕು ನೋಡ್ರಿ. ಅದು ನೋಟ್ ಸಂಬಂಧ ಬಡ್ದಾಡಿದ್ರ ಅವ್ನ ನನಗ ಬಿಟ್ಟು ಹೋದ. ಒಂದ್ ಕೋಲ್ಡ್ ಡ್ರಿಂಕ್ಸ್ ಕುಡಿದ ಸಂಬಂಧ ನಾ ಬಿಲ್ ಕೊಡಾಕ ಇದೇನ್ ದೊಡ್ಡದು, ಕೋಲ್ಡ್ ಡ್ರಿಂಕ್ಸ್ ಬಿಲ್ ಕೊಡೋದೇನ್ ದೊಡ್ಡ, 500 ರೂಪಾಯಿ ಸಿಕ್ಕೈತಿ. ನಸೀಬ ನಸೀಬ್ ನನ್ ಇಂಥ ನಸೀಬ್ ಎಲ್ಲಿ ಸಿಗ್ತೈತ್ರಿ? ಏ ರೊಕ್ಕದ ನಸೀಬ ಎಲ್ಲಾರು ಸಿಗಲ್ಲ, ನಮ್ಮಂತರಿಗೆ ಮಾತ್ರ ಸಿಗುದು. ಗಾಂಧಿ ಮುತ್ಯ, ಗಾಂಧಿ ಮುತ್ಯ.
ಯಾರಂದ್ರೆ ಅನ್ನಾರ ಅವ್ರ ಬಿಲ್ ಕೊಡ್ತಾರ್ರಿ. ಬಿಲ್ ಕೊಡ್ತಂತೆ ಜವಾಬ್ದಾರಿ
ಬಿಲ್ ಕೊಡ್ತೇನೆ ಬೈ ಒಂದು. ಹಾ ಬಿಲ್ ಕೊಡ್ತೀನಿ. ಹಾ ಬಿಲ್ ಕೊಡ್ತಾರ ಮಾಲಕ್ರ, ಕಳಿಸ್ಬಿಡ್ರಿ. ನಾನ ಕೊಡ್ತಾರ ಬಿಲ್, ನಾ ಕೊಡ್ತಾರ, ಕಳಿಸ್ಬಿಡ್ರಿ ಅವ್ನು.
ಒಂದ್ 10 ಊಟ, ಒಂದ್ 3 ಊಟ ಕೊಡ್ರಿ, 10 ಐಸ್ ಕ್ರೀಮ್ ಕೊಡ್ರಿ, 2 ಲೀಟರ್ ನೀರ್ ಕೊಡ್ರಿ.
ಆಯ್ತ.
ಬಿಲ್ ಎಲ್ಲ ಅಲ್ಲಿ ಕುಂತಾರಲ್ಲ, ಅವ್ರು ಕೊಡ್ತಾರೆ. ಕೊಡ್ತೀರಿ ಬಿಲ್?
ಹಾ ಕೊಡ್ತೇನೆ ಕೊಡ್ತೀನಿ ಕೊಡ್ತಾರೆ. ಬಿಲ್ ಕೊಟ್ಟು ಹೋದ್ರಾತ ದೊಡ್ಡ ಲಾಭ ಸಿಕ್ಕಿ. ಬಿಲ್ ಮ್ಯಾಗ ಎಷ್ಟ್ ಆಗೈತಿ? ಮಾಲಕ್ರ ಆಗನ ಹೋದಲ್ಲ, ಅವ್ನ್ ಬಿಲ್ ಕೊಡ್ಕೊಂಡಿದ್ನಿ, ಎಷ್ಟಾಗೈತಿ ಬಿಲ್ ಅದ?
18 ರೂಪಾಯಿ ಬಿಲ್ ಆಗೈತೆ.
ಬರೇ ಒಂದ್ ಪೆಪ್ಸಿ ಕುಡ್ದನ್ರಿ ಅವ.
ಪೆಪ್ಸಿ ಎಲ್ಲ 10 ಪಾರ್ಸಲ್ ತೊಗೊಂಡಿದ್ರು.
ಏ ಎಂತ ಮೋಸ ಆತ್ರಿ ನೀವು ಬಿಲ್ ಅಂತಂದ್ರೆ ಇಷ್ಟು ರೊಕ್ಕ ಅಂತ ಕೇಳ್ಬೇಕಿಲ್ರಿ ನನಗ.
ನೀ ಕೇಳಬೇಕಿಲ್ಲ ಅದನ್ನ.
ಏ ನನಗ್ ದೊಡ್ಡ ಮೋಸ ಆತ್ರಿ. ಇಷ್ಟ ಅದಾವ್ರಿ ಮಾಲಕ್ರ, ಹೆಂಗ್ ಮಲ್ರಿ?
ನನಗೆ ಏನು ಹೇಳಕ್ 18 ರೂಪಾಯಿ ಬಿಲ್ ಆಗೈತಿ, ಬಿಲ್ ಕೊಟ್ಟು ಹೋಗು.
ಅತಿ ಆಸೆ ಗತಿ ಕೆಡ್ತಲ್ಲ ಮರ ನಮ್ಮ ಜೀವನ. ಛೇ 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 ಛೇ. ಈಗ ಹೆಂಗ್ ನೋಡಿದ್ರಿ ಈಗ? ಏನ್
ಬಿಲ್ ಕೊಡು, ಹೆಂಗ್ ಮಾಡೋದ್ರ ಬಿಲ್ ಕೊಡ್ಬೇಕಲ್ಲೇ.
ಒಮ್ಮೊಮ್ಮೆ ಯಾವ್ದಾರ ದುಡ್ಡಿಗೆ ಆಸೆ ಮಾಡಿದ್ರ ನಮ್ ಕಿಶೆದಾನು ಹೊಕ್ಕವ ಅಂತಲ್ಲ, ಇದು ಖರೇಪ್ಪ ಮಗನು.
ಏನು ಮಾಡಲು ಹೋಗಿ ಏನು ಆಗಿತೆಯಲ್ಲೋ, ಯಾಕ ಬೇಕಾಗಿತ್ತು ಇದು ಮತ್ತೊಬ್ಬರ ದುಡ್ಡಿನ ಸಂತೆ. ಇನ್ನೊಬ್ಬರ ದುಡ್ಡಿಗೆ ಆಸೆ ಮಾಡಿದ್ರ ನಮ್ಮ ಕಿಶೆದಾಗ ಹೊಕ್ಕವನ. ಇದು ಫಸ್ಟ್ ಉದಾಹರಣೆ. ನನ್ನ ಹಣೆ ಬರ್ದಾಗ ಇಂಥ ಕೋಲ ಎಂದೂ ನೋಡಿದ್ದಿಲ್ಲ. ಯಾರ ದುಡ್ಡು ಬೇಡ ನನಗೆ. ನನ್ನ ರೊಕ್ಕದಾಗ ನಾ ತಿನ್ನೋದು, ನನ್ನ ರೊಕ್ಕದಾಗ ನಾ ತಿಂದ ಆರಾಮ್ ಇರ್ಬೇಕು. ಇನ್ನೊಬ್ರ ದುಡ್ಡಿಗೆ ಆಸೆ ಮಾಡಿದ್ರೆ ಎಂದೂ ಉಜ್ವಲ ಆಗಂಗಿಲ್ಲ. ನಮ್ಮ ಕಿಶೆದನ್ನು ಹೋಗಿ.